ಗಾಂಧೀಜಿ ಕನಸು ಕರ್ನಾಟಕದಲ್ಲಿ ನನಸು.
ಭಾರಿ ಬೆಸ್ಟ್ ಆಗ್ಯದ ರೀ. ಆನಂದ ಹೋಗ್ಲಿಕ್ಕೆ ಬರ್ಲಿಕ್ಕೆ ಬೀಗರು ಬರಲಿ ನೆಂಟರು ಬರಲಿ ಭಾರಿ ಖುಷಿ ಆಗ್ಯದ ನೋಡ್ರಿ ಈಗ.
ಹಳ್ಳಿಗಳಿಗೆ ಕಾಂಕ್ರೀಟ್ ರಸ್ತೆ, ಗ್ರಾಮೀಣ ಅಭಿವೃದ್ಧಿಗಾಗಿ. ಅಭಿವೃದ್ಧಿಗೆ ಬದ್ಧ, ಸಾಧನೆಗೆ ಸದಾ ಸಿದ್ಧರಿದ್ದೇವೆ. ಕರ್ನಾಟಕ ರಾಜ್ಯ ಸರ್ಕಾರ.
ಗ್ರಾಮಗಳು ಭಾರತದ ಬೆನ್ನೆಲುಬು. ಕೃಷಿ ದೇಶದ ಆರ್ಥಿಕತೆಯ ದಿಕ್ಸೂಚಿ. ಪ್ರಕೃತಿಯನ್ನ ನಂಬಿದ ಒಕ್ಕಲುತನವೇ ದೇಶದ ಜನರ ಜೀವನಾಧಾರ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಕೂಲಿ ಕಾರ್ಮಿಕರ ಕೊರತೆಯಿಂದ ರೈತರು ಕೃಷಿಯಿಂದ ವಿಮುಖರಾಗುತ್ತಿದ್ದಾರೆ. ರೈತರನ್ನು ಮರಳಿ ಕೃಷಿಯೆಡೆಗೆ ಕರೆತರಲು ಸರ್ಕಾರಗಳು ಹಲವಾರು ಯೋಜನೆಗಳನ್ನು ರೂಪಿಸುತ್ತಿವೆ. ಅದರಲ್ಲಿ ಸಾಕಷ್ಟು ಯಶಸ್ವಿಯೂ ಆಗುತ್ತಿವೆ. ಆದರೆ ಅವಶ್ಯಕತೆಯೇ ಸಂಶೋಧನೆಗಳ ತಾಯಿ ಎಂಬ ನಾಣ್ಣುಡಿಯಂತೂ ನಿಜವಾಗಿದೆ. ಹೌದು, ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಅಣ್ಣಿಗೇರಿ ಈ ನಾಣ್ಣುಡಿಯ ಸಾಕ್ಷಾತ್ಕಾರಕ್ಕೆ ಸಾಕ್ಷಿಯಾಗಿದೆ. ಇದನ್ನು ಸಾಧ್ಯವಾಗಿಸಿರುವ ವ್ಯಕ್ತಿ ಒಬ್ಬ ಸಾಮಾನ್ಯ ಕೃಷಿಕ. ಸಾಮಾನ್ಯನಾದರೂ ಇವರ ಸಾಧನೆ ಮಾತ್ರ ಅಸಾಮಾನ್ಯವಾದದ್ದು. ಇವರೇ ಅಬ್ದುಲ್ ಖಾದರ್ ನಡಕಟ್ಟಿನ. ತಂದೆಯಂತೆಯೇ ಕೃಷಿಕರಾಗಿರುವ ಇವರು ತಮ್ಮ ಅನುಭವದ ಮೇಲೆ ಕೃಷಿ ಅಭಿವೃದ್ಧಿ ನಿಟ್ಟಿನಲ್ಲಿ ಚಿಂತೆ ನಡೆಸಿ ಅಭೂತಪೂರ್ವ ಸಾಧನೆ ಮಾಡಿದ್ದಾರೆ.
ಸ್ವ ಅನುಭವವನ್ನೇ ಗುರುವಾಗಿಸಿಕೊಂಡು, ರೈತರ ಏಳಿಗೆಯನ್ನೇ ಗುರಿಯಾಗಿಸಿಕೊಂಡು ನವನವೀನ ಯಂತ್ರಗಳ ಆವಿಷ್ಕಾರ ಮಾಡುತ್ತಾ ಕೃಷಿ ವೆಚ್ಚವನ್ನು ಅರ್ಧಕ್ಕರ್ಧ ಕಡಿಮೆಗೊಳಿಸಿದ ಹಿರಿಮೆ ಇವರದ್ದು.
ಈ ಚೈನ್ಗೆ ಆಗಾಗ ನೀವು ಎಣ್ಣೆ ಅದು ಇದನ್ನ ನಮ್ಮ ಪುಟ್ಟ ಇಲ್ಲಿ ಇರ್ತದಲ್ಲ ಫ್ಯಾಕ್ಟ್ರಿದು, ನೀರಿನ ಇಟ್ಟು ಬಿಡೋದು. ಕಾಳು ಹಾಕುವಾಗ ಒಮ್ಮೊಮ್ಮೆ ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕಿ ಬಿಟ್ರಿ ಅಂತಂದ್ರೆ.
1953ರ ಮಾರ್ಚ್ 3ರಂದು ಇಮಾಮ್ ಸಾಬ್ ಮತ್ತು ರಾಜ್ವಿ ದಂಪತಿಯ ಮಗನಾಗಿ ಹುಟ್ಟಿದ ನಡಕಟ್ಟಿನ ಎಂದೂ ಸುಮ್ಮನೆ ಕೈಕಟ್ಟಿ ಕೂತವರಲ್ಲ. ಕೃಷಿ ಶಿಕ್ಷಣದಲ್ಲಿ ಪದವಿ ಪಡೆಯಬೇಕೆಂಬ ಹಂಬಲವಿದ್ದರೂ ಅಪ್ಪನ ಬಲವಂತಕ್ಕೆ ಶಿಕ್ಷಣವನ್ನು ಮೊಟಕುಗೊಳಿಸಿ ಕೃಷಿ ಚಟುವಟಿಕೆಯಲ್ಲೇ ತೊಡಗಿಸಿಕೊಂಡ್ರು. ಕೃಷಿಯಲ್ಲಿ ರೈತರು ಅನುಭವಿಸುತ್ತಿದ್ದ ಸಂಕಷ್ಟಗಳನ್ನ ಅನುಭವದಿಂದಲೇ ಅರಿತು ಅವುಗಳ ನಿವಾರಣೆಯತ್ತ ಗಮನ ಹರಿಸಿದ್ರು. ದಿನ ಕಳೆದಂತೆ ಕೃಷಿ ಚಟುವಟಿಕೆಯಲ್ಲಿ ಹೊಸದನ್ನೇನಾದರೂ ಸಾಧಿಸಬೇಕು, ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಇವರ ಮನಸ್ಸು ಸದಾ ತುಡಿಯುತ್ತಿತ್ತು. ಈ ನಿಟ್ಟಿನಲ್ಲಿ ನಡೆದ ಯೋಚನೆ, ಯೋಜನೆ, ಸಂಶೋಧನೆಗಳು ಇಂದು ಅವರನ್ನು ಕೃಷಿ ತಜ್ಞ ಎಂದು ಗುರುತಿಸುವಂತಾಗಿದೆ. ಕೃಷಿಯಲ್ಲಿ ರೈತರಿಗೆ ಆಗುತ್ತಿದ್ದ ಹೆಚ್ಚಿನ ವೆಚ್ಚವನ್ನು ಕಡಿಮೆಗೊಳಿಸುವತ್ತ ಚಿಂತನೆ ನಡೆಸಿದ ನಡಕಟ್ಟಿನ ಹೊಸ ಯಂತ್ರಗಳನ್ನು ಕಂಡುಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರ ಅವಿರತ ಶ್ರಮದಿಂದ ಇಂದು ರೈತರ ಮುಖದಲ್ಲಿ ಮಂದಹಾಸ ಮೂಡಿದೆ. ನಡಕಟ್ಟಿನ ಅವರು ಆವಿಷ್ಕರಿಸಿರುವ ಸ್ವಯಂಚಾಲಿತ ಬಿತ್ತುವ ಕೂರಿಗೆ ರೈತರಿಗೆ ಅಕ್ಷರಶಃ ವರದಾನವೆನಿಸಿದೆ. ಒಂದೇ ಯಂತ್ರದಲ್ಲಿ 5 ರೀತಿಯ ಕೆಲಸ ಮಾಡಬಹುದಾಗಿದೆ. ಅಲ್ಲದೆ ಇದರ ಬಳಕೆಯಿಂದ ಬಿತ್ತನೆ ಬೀಜದಲ್ಲಿ ಸಾಕಷ್ಟು ಉಳಿತಾಯವಾಗಲಿದ್ದು, ಅಧಿಕ ಇಳುವರಿ ದೊರೆತು ರೈತರಿಗೆ ಅನುಕೂಲವಾಗಿದೆ.
ಎಕರೆಗೆ 15ರಿಂದ 20 ಕ್ವಿಂಟಲ್ ಬರುತ್ತೆ ಸರ್. ಈ ಸರಿ ನಾನು 26 ಕ್ವಿಂಟಲ್ ತೆಗೆದೆನು ಸರ್ ಒಂದು ಎಕರೆಗೆ. ಎಕರೆಗೆ 26 ಕ್ವಿಂಟಲ್ ತೆಗೆದ ಸರ್. ಆಮೇಲೆ 2 kg ಕಡಿಮೆ ಬಿತ್ತಿದ್ದೇನೆ ಬೀಜನ. ಬೀಜ ಬಿತ್ತುವಾಗನೇ 2 kg ಕಡಿಮೆ ಬಿತ್ತಿದ್ದೇನೆ ಸರ್. ಆ ಕೂರಿಗೆ ಅದು ಕಾಳು ಕರೆಕ್ಟಾಗಿ ಬಿದ್ಕಂತ ಹೋದಂಗ್ರೆ ಕಾಳು ಕಡಿಮೆ ಆಕ್ಯಂತ ಬರ್ತದೆ. ನಾವು ಕೈಲಿ ಹಾಕ್ಬೇಕಾದ್ರೆ ಹೆಣ್ಮಕ್ಳ ಕಡೆಯಿಂದ ಹಾಕಿಸ್ತಿದ್ವಿ, ಅವ್ರು ಒಕ್ಕಂತ ಹೋಗ್ಬಿಡಾರ, ಹಂಗೆ ಜಾಸ್ತಿ ಹೋಗೋದು. ಈ ಕೂರಿಗೆ ಬಿತ್ತಕ್ಕಿಂದ ಕಡಿಮೆ ಹೋಗುತ್ತೆ ಸರ್.
ಸುಮಾರು ಒಂದು 6,000 ರೂಪಾಯಿ ಒಂದು ಎಕರೆಗೆ ನನಗೆ ಉಳಿತಾಯ ಆಗೈತೆ ಸರ್ ಈ ವರ್ಷ.
ಬಿತ್ತುವ ಕೂರಿಗೆಯಿಂದ ಬೀಜ ಬಿತ್ತನೆ, ಆಳವಾಗಿ ಎಡೆ ಹೊಡೆಯುವುದು, ಗೊಬ್ಬರ ಬಿತ್ತನೆ, ಔಷಧಿ ಸಿಂಪರಣೆ ಮತ್ತು ಭೂಮಿ ಹಸಿ ಇದ್ದಾಗ ಹುಲ್ಲನ್ನು ತಿರುವಿ ಹಾಕುವ ಕೆಲಸವನ್ನ ಯಶಸ್ವಿಯಾಗಿ ನಿರ್ವಹಿಸುತ್ತದೆ. ಇದರಿಂದ ಕೃಷಿಯ ಬಹುಪಾಲು ಕೆಲಸವನ್ನು ಒಂದೇ ಯಂತ್ರ ಮಾಡೋದ್ರಿಂದ ರೈತರಿಗೆ ಸಾಕಷ್ಟು ಹಣ ಉಳಿತಾಯವಾಗಲಿದೆ.
ನಾನೇ ಇವ್ರ ಕೂರಿಗೆ ತೊಗೊಂಡು ಸ್ವತಃ ನನ್ನ ಭೂಮಿಯಲ್ಲಿ ನಾನು ಉಳುಮೆ ಮಾಡಿದ್ದೇನೆ. ಆದ್ರೆ ನಾವು ಇವತ್ತು ಕೂರಿಗೆ ತೊಗೊಂಡು ಬಿತ್ತಿದಾಗ 4 ಆಳು ಬೇಕಾಗಿದ್ದು ಇವತ್ತು ನಮ್ಗೆ. ಒಂದು ಆಳಿಗೆ 300 ರೂಪಾಯಿ ಕೊಟ್ಟು 600, ಒಂದು 400, 1000 ರೂಪಾಯಿ ದಿನ ಬರೀ ಆಳಿಗೆ ಕೊಡ್ತಿದ್ವಿ. ಡೀಸೆಲ್ ಬೇರೆ, ಅದೆಲ್ಲ ಖರ್ಚು ಭಾಳ ಆಕ್ಕಿತ್ತು. ಅದ್ರ ಜೊತೆಗೆ ಈಗ ಏನಾಗೈತಿ, ನಡಕಟ್ಟಿನವ್ರ ಕೂರಿಗೆ ತೊಗೊಂಡಿಂದ ನಮಗೆ ಡೀಸೆಲ್ ಉಳಿತಾಯ ಮತ್ತು ಪೀಕು ಸರಿಯಾಗಿ ಇವತ್ತು ಉತ್ಪನ್ನ ಜಾಸ್ತಿ ಬರ್ತಾಯಿದೆ. ಇವತ್ತು ಒಂದು ಎಕರೆಗೆ ಕನಿಷ್ಠ ನಮಗೆ 8,000ರಿಂದ 10,000 ಬರೋದು ಇವತ್ತು 10,000ರಿಂದ 14,000ವರೆಗೆ ನಮಗೆ ಇವತ್ತು ಉತ್ಪನ್ನ ಬರ್ತಾಯಿದೆ.
ಭೂಮಿ ಹರಗುವಾಗ ಬಳಸುವ ಕುಡ ಪದೇ ಪದೇ ಮೊಂಡಾಗುತ್ತಿದ್ದು ಅದನ್ನ ಹದಗೊಳಿಸಲು ಹೆಚ್ಚಿನ ಹಣ ಖರ್ಚಾಗ್ತಿತ್ತು. ಇದನ್ನು ತಪ್ಪಿಸುವ ಬಗ್ಗೆ ಆಲೋಚಿಸಿದ ನಡಕಟ್ಟಿನ ಅವರು ಕುಡ ಬೇಗನೆ ಮೊಂಡಾಗದಂತೆ ಟೆಂಪರ್ ಕೊಡುವ ತಂತ್ರಜ್ಞಾನ ಕಂಡುಹಿಡಿದರು. ರಾಜ್ಯ ಸರ್ಕಾರದ ಧನ ಸಹಾಯದಿಂದ ಯಂತ್ರವನ್ನ ಸ್ಥಾಪಿಸಿದ ಅಬ್ದುಲ್ ಖಾದರ್ ಅವರ ತಂತ್ರಜ್ಞಾನದಿಂದ ಕುಡಗಳು ಬೇಗನೆ ಮೊಂಡಾಗುವುದಿಲ್ಲ. ಅಲ್ಲದೆ ಭೂಮಿ ಹರಗುವಾಗ ಟ್ರ್ಯಾಕ್ಟರ್ ವೇಗವಾಗಿ ಕಾರ್ಯನಿರ್ವಹಿಸಲು ಅನುವಾಗಿ ಹೆಚ್ಚಿನ ಪ್ರಮಾಣದ ಡೀಸೆಲ್ ಉಳಿತಾಯವೂ ಆಗುತ್ತದೆ.
ಧಾರವಾಡ ಡಿಸ್ಟಿಕ್ನಲ್ಲಿ 8,861 ಟ್ರ್ಯಾಕ್ಟರ್ಗಳಿವೆ. ಇವತ್ತು ಸುಮಾರು 5,000ರಿಂದ 6,000 ಟ್ರ್ಯಾಕ್ಟ್ರನ್ನು ನಾವು ಈ ಹರಗಲಿಕ್ಕೆ ಉಪಯೋಗ ಮಾಡಿದಂಥ ಡೀಸೆಲ್ ಉಳಿತಾಯವನ್ನು ಲೆಕ್ಕ ಹಾಕಿದರೆ ಕೋಟ್ಯಾಂತರ ರೂಪಾಯಿಗಳ ಡೀಸೆಲ್ ಉಳಿತಾಯ ಮತ್ತು ಹಣಿಸುವ ಖರ್ಚು ಈ ಕುಡದಿಂದ ಉಳಿತಾಯ.
ಇನ್ನು ನೇಗಿಲು ಹೊಡೆಯುವಾಗ ಟ್ರ್ಯಾಕ್ಟರ್ನ ರಬ್ಬರ್ ಟೈರ್ಗಳು ಬೇಗನೆ ಸವಿಯೋದ್ರಿಂದ ರೈತರಿಗೆ ಹೆಚ್ಚಿನ ನಷ್ಟವಾಗ್ತಿತ್ತು. ಇದನ್ನು ತಪ್ಪಿಸಲು ಕಬ್ಬಿಣದ ನೇಗಿಲ ಚಕ್ರಗಳನ್ನು ರೂಪಿಸಿದ್ದು ಇದರಿಂದ ರೈತರಿಗೆ ಅನುಕೂಲವಾಗಿದೆ.
ನಮ್ಮ ನಡಕಟ್ಟಿನವರು ಈ ಗಾಲಿಯಿಂದ ಮಾಡಿಂದ ನಮ್ಗೆ ಹೊಲದಲ್ಲಿ ಎಡೆ ಹೊಡಿಲಿಕ್ಕೆ ಮತ್ತು ಎಣ್ಣೆ ಹೊಡಿಲಿಕ್ಕೆ ಮತ್ತು ಗೊಬ್ಬರ ಕೊಡಲಿಕ್ಕೆ ಬಿತ್ತಲಿಕ್ಕೆ ಭಾಳ ಚೆನ್ನಾಗಿದೆ. ಈ ಗಾಲಿ ನಮಗೆ ಭೂಮಿಯಲ್ಲಿ ಮಾಡೋಕ್ಕೆ ಟ್ಯಾಕ್ಟರು ಎರಡನೇ ಗೇರಿನಲ್ಲಿ ಓಡುವಂಥ ಗಾಡಿ ಮೂರನೇ ಗೇರಿನಲ್ಲಿ ಓಡ್ತಾ ಇದೆ ಮತ್ತು ಡೀಸೆಲ್ ಭಾಳ ಉಳಿತಾ ಇದೆ.
ಕೃಷಿ ಕಾರ್ಮಿಕರ ಕೊರತೆ, ಹೆಚ್ಚಿರುವ ಕೂಲಿ ಹಿನ್ನೆಲೆಯಲ್ಲಿ ಕಬ್ಬು ಬೆಳೆಗಾರರಿಗೆ ಆಗುತ್ತಿದ್ದ ತೊಂದರೆ ತಪ್ಪಿಸಲು ಕಬ್ಬು ನಾಟಿ ಮಾಡುವ ಕೂರಿಗೆಯನ್ನು ಆವಿಷ್ಕರಿಸಿದ್ದಾರೆ. ಇದರಿಂದ 3-4 ದಿನಗಳ ಕಾಲ ಆಗಬೇಕಿದ್ದ ನಾಟಿ ಕೆಲಸ ಒಂದೇ ದಿನದಲ್ಲಿ ಮುಗಿಯುವಂತಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ದುಬಾರಿ ಖರ್ಚಿನಿಂದ ಬೇಸತ್ತ ರೈತರು ಶೇಂಗಾ ಅಥವಾ ನೆಲಗಡಲೆ ಬೆಳೆಯುವುದರಿಂದ ವಿಮುಖರಾಗುತ್ತಿದ್ದಾರೆ. ಇದನ್ನು ಮನಗಂಡಿರುವ ನಡಕಟ್ಟಿನ ಅವರು ನೆಲಗಡಲೆ ಗಿಡವನ್ನು ಭೂಮಿಯಿಂದ ಕಿತ್ತು ಕಾಯಿ ಬಿಡಿಸಿ ಮೂಟೆಗೆ ತುಂಬಲು ಸಹಕಾರಿಯಾಗುವಂತಹ ಒಂದು ಹೊಸ ಯಂತ್ರದ ಆವಿಷ್ಕಾರದಲ್ಲಿದ್ದು, ಇದು ಯಶಸ್ವಿಯಾದಲ್ಲಿ ಶೇಂಗಾ ಬೆಳೆಗೆ ಅತ್ಯಂತ ಉಪಯುಕ್ತವಾಗಲಿದೆ. ಇದಿಷ್ಟೇ ಅಲ್ಲದೆ ಬೆಳೆ ಕೊಯ್ಲಿನ ನಂತರ ಉಳಿಯುವ ಕೂಳೆಯನ್ನು ಅಲ್ಲೇ ಪುಡಿ ಮಾಡಿ ಭೂಮಿಗೆ ಜೀವ ತುಂಬುವ ರೋಟೋವೇಟರ್ ತಯಾರಿಕೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಇದರ ಆವಿಷ್ಕಾರ ಪೂರ್ತಿಗೊಂಡರೆ ಭೂಮಿಗೆ ಹೆಚ್ಚಿನ ಪೌಷ್ಟಿಕಾಂಶ ದೊರೆತು ಹೆಚ್ಚಿನ ಫಸಲು ಬೆಳೆಸಲು ಸಹಕಾರಿಯಾಗಲಿದೆ. ಅಬ್ದುಲ್ ಸಾಬ್ ನಡಕಟ್ಟಿನ ಅವರ ಈ ಆವಿಷ್ಕಾರಗಳಿಂದ ರೈತರಿಗೆ ಅತ್ಯಂತ ಉಪಯೋಗವಾಗಿದ್ದು ಅತಿ ಹೆಚ್ಚಿನ ಬೇಡಿಕೆ ಪಡೆದುಕೊಳ್ಳುತ್ತಿವೆ. ಕರ್ನಾಟಕವಷ್ಟೇ ಅಲ್ಲದೆ ನೆರೆಯ ಆಂಧ್ರ, ಮಹಾರಾಷ್ಟ್ರ, ತಮಿಳುನಾಡು ಮತ್ತು ಕೇರಳದಿಂದಲೂ ಬೇಡಿಕೆ ಇದೆ. ಕೃಷಿ ಉಪಕರಣ ತಯಾರಿಕೆಯನ್ನು ಉದ್ದಿಮೆಯನ್ನಾಗಿ ಮಾಡಿಕೊಂಡಿರುವ ನಡಕಟ್ಟಿನ 40ಕ್ಕೂ ಹೆಚ್ಚು ಜನರಿಗೆ ಉದ್ಯೋಗ ನೀಡಿದ್ದಾರೆ. ಬಾಲ್ಯದಿಂದಲೇ ಆವಿಷ್ಕಾರಗಳಲ್ಲಿ ಆಸಕ್ತಿ ಹೊಂದಿದ್ದ ನಡಕಟ್ಟಿನ ಅವರ ಜೀವನವೇನೂ ಸುಗಮವಾಗಿರಲಿಲ್ಲ. ತಮ್ಮ ಹೊಸ ಆಲೋಚನೆಗಳನ್ನು ಕಾರ್ಯರೂಪಕ್ಕೆ ತರಲು ಮಾಡಿದ ಪರಿಶ್ರಮದಲ್ಲಿ ಹೆಚ್ಚಿನ ಸಾಲವಾಗಿತ್ತು. ಅವರು ಅದನ್ನು ತೀರಿಸಲಾಗದೆ ಆತ್ಮಹತ್ಯೆಯ ಯೋಚನೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಅವರಲ್ಲಿ ಆತ್ಮವಿಶ್ವಾಸ ತುಂಬಿ ಸಹಾಯ ಸಹಕಾರ ನೀಡಿದವರು ಧಾರವಾಡ ಕೃಷಿ ವಿವಿಯ ಅಂದಿನ ಕುಲಪತಿ ಡಾಕ್ಟರ್ SA Patil.
ತುಂಬ ಕಷ್ಟದಲ್ಲಿ ಬಂದಾಗ ಪೇಪರ್ನಲ್ಲಿ ಎಲ್ಲ ಏನಪ್ಪ ನಾನು ಸೂಸೈಡ್ ಮಾಡ್ಕೋತೀನಿ ಆಗ ಈಗ ಬರೆದ್ರು. ಆಮೇಲೆ ಒಂದಿನ ವಿಶ್ವವಿದ್ಯಾಲಯಕ್ಕೆ ನನ್ನ ರೂಮಿಗೇ ಬಂದರು ಅವರು. ನನಗೇನು ಸಹಾಯ ಆಗವಲ್ದು, ನನ್ನ ಜಮೀನು ಏನಪ್ಪ ಅಂದ್ರೆ ಹರಾಜಿಗಿಡ್ತಿದ್ದಾರೆ, ನಾನು ತುಂಬ ಅವಮಾನದಲ್ಲಿದ್ದೀನಿ, ನನಗೆ ಭಾಳ, ನಾನು ನಿಮ್ಮದು ಋಣ ಎಂದೂ ಮರೆಯೋದಿಲ್ಲ, ನನಗೇನಾದರೂ ಮಾಡಿ ಸಹಾಯ ಮಾಡಿ. ನಮ್ಮ ವಿಶ್ವವಿದ್ಯಾಲಯಕ್ಕೆ ರೊಕ್ಕ ಕೊಟ್ಟು ಅವರಿಂದ ಅವರಿಗೆ ಸಹಾಯ ಮಾಡಿದ್ವಿ. ಮಾಡಿದ ಮೇಲೆ ಅದು ತುಂಬಾ ಯಶಸ್ವಿಯಾಗಿ ಅವ್ರದ್ದು ಕುಡ ಹಣಿಸ್ತಕ್ಕಂಥದ್ದು ಈ ಕಾರ್ಯ ಏನಿತ್ತು ಭಾಳ ದಿನ ಏನಪ್ಪ ಅಂದ್ರೆ ಮೊದಲು ಒಂದು 8-10 ಮಾಡಿದ್ರು. ನಾವು ಸಹಾಯ ಮಾಡಿದ ಮೇಲೆ ಅವರು 40, 50, 100 ಈ ಥರ ಮಾಡ್ತಾರೆ. ಅಲ್ಲಿ ತುಂಬ ಲಾಭ ರೈತಗಿದೆ. ಅಲ್ಲಿ ಡೀಸೆಲ್ ಸೇವ್ ಆಗ್ತದೆ, ಮತ್ತು ಅದು ಜಲ್ದಿ ಏನಪ್ಪ ಅಂದ್ರೆ ಮಂಡಾಗೋದಿಲ್ಲ. ಕಂಪ್ನಿಗಳಿಗಿಂತ ಇವಂದು ಕೂಡ ಏನಪ್ಪ ಅಂದ್ರೆ ತುಂಬ ಚೆನ್ನಾಗಿತ್ತು. ಹೀಗಾಗಿ ಅದು ಪಾಪ್ಯುಲರ್ ಆಗ್ತಾ ಬಂತು.
ಗ್ರಾಮೀಣ ಭಾಗದ ನಡಕಟ್ಟಿನ ಅವರ ಈ ಶ್ರಮ ಕೊನೆಗೂ ಫಲ ನೀಡಿದೆ. ಶೈಕ್ಷಣಿಕವಾಗಿ ಏನನ್ನೂ ಕಲಿಯದೆ ತಮ್ಮ ಅನುಭವದಿಂದಲೇ ವಿಶಿಷ್ಟ ಸಾಧನೆ ಮಾಡಿರುವ ಇವರ ಸಂಶೋಧನೆಗೆ ಕೇಂದ್ರದ ಮನ್ನಣೆ ದೊರೆತಿದೆ. ರಾಷ್ಟ್ರಪತಿಯವರು ನೀಡುವ ಕೃಷಿ ಅನ್ವೇಷಕ ಪ್ರಶಸ್ತಿ ಇವರನ್ನ ಹುಡುಕಿಕೊಂಡು ಬಂದಿದೆ. ಕೃಷಿ ಚಟುವಟಿಕೆಯ ವೆಚ್ಚವನ್ನು ಕಡಿಮೆ ಮಾಡುವತ್ತಲೇ ಸದಾ ಚಿಂತಿಸುವ ನಡಕಟ್ಟಿನ ಅವರ ಮೂವರು ಮಕ್ಕಳು ಕೂಡ ಇದೇ ವೃತ್ತಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ತಮ್ಮ ಕೊನೆಯ ಉಸಿರು ಇರುವವರೆಗೂ ರೈತರಿಗೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲೇ ಚಿಂತಿಸ್ತೇನೆ ಎನ್ನುವ ಅಬ್ದುಲ್ ಖಾದರ್ ನಡಕಟ್ಟಿನ ಅವರ ಸಾಧನೆ ಅನುಕರಣೀಯವಾಗಿದೆ.